ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಕಸೂರಿ ಮೇಥಿಯನ್ನು ಹೇಗೆ ಮಾಡಬಹುದು ಅಂತ ತೋರಿಸ್ತೀನಿ. ನಾನೊಂದಿಷ್ಟು ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನೇ ನಿಮಗೆ ತೋರಿಸೋಣ ಅಂತ ಇದ್ದೀನಿ. ನಾವು ಕೂಡ ಮನೆಯಲ್ಲೇ ಕಸೂರಿ ಮೇಥಿಯನ್ನು ರೆಡಿ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಎರಡು ಮೆಂತ್ಯ ಕಟ್ಟನ್ನು ತಂದ್ಕೊಂಡಿದ್ದೀನಿ. ಅದರದ್ದು ಎಲೆ ಮತ್ತು ಅದರ ಎಲೆ ಹತ್ತಿರ ಇರುವ ಎಳೆಯದಾದ ಕಾಂಡ ಇವಿಷ್ಟನ್ನು ನಾನು ತೆಗಿತಾ ಇದ್ದೀನಿ. ಎಲೆಯನ್ನು ಬಿಡಬಾರ್ದು, ಎಲ್ಲ ಎಲೆನ ತೆಕ್ಕೋಬೇಕು. ಹಾಗೆ ಇದು ಏನು ಗೊತ್ತಾ, ನಾವು ಮಾರ್ಕೆಟಲ್ಲಿ ತರಲಿಕ್ಕೆ ಹೋದರೆ ತುಂಬ ರೇಟ್ ಇರುತ್ತೆ ಅಲ್ವಾ. ನಾವು ಅದೇ ನಾವು ಮನೇಲಿ ಮಾಡಿಕೊಂಡ್ರೆ ಎಷ್ಟೆಲ್ಲ ಆಗುತ್ತೆ. ಒಂದು ಇಪ್ಪತ್ತು ರೂಪಾಯಿಗೆ ಎರಡು ಮೆಂತ್ಯ ಕಟ್ಟು ಅಂದರೂ ಕೂಡ ಒಣಗಿದಾಗ ಎಷ್ಟಾಗತ್ತೆ ತೋರಿಸ್ತೀನಿ ನಾನು ಎಷ್ಟು ಮಾಡಿದ್ದೀನಿ ಅಂತ. ಆಯ್ತಲ್ವಾ, ಕ್ಲೀನ್ ಆಯಿತು ನೋಡಿ. ಚೆನ್ನಾಗಿ ತೊಳಿಬೇಕು, ಅಂದರೆ ಮಣ್ಣೆಲ್ಲ ಇರುತ್ತಲ್ವ, ಸೊಪ್ಪು ಅಂದಮೇಲೆ ಸ್ವಲ್ಪ ಮಣ್ಣು ಧೂಳು ಹೀಗೆಲ್ಲ ಇರುತ್ತೆ. ಚೆನ್ನಾಗಿ ತೊಳ್ಕೊಬೇಕು. ನಾನು ಒಂದೆರಡು ಅಥವಾ ಮೂರು ಸಲ ತೊಳಿಬೇಕು, ತೊಳಿತಾ ಇದ್ದೀನಿ. ಇದು ಏನು ಗೊತ್ತಾ, ಮೆಂತ್ಯ ಸೊಪ್ಪು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ಇದು ಕ ಕಸೂರಿ ಮೇಥಿ ಮಾಡ್ತೀವಿ ಅಲ್ವಾ, ಕಸೂರಿ ಮೇಥಿ ಮಾಡಿದಾಗ ಇದು ಚಿಕನ್ ಮಾಡುವಾಗ, ಮಟನ್ ಮಾಡುವಾಗ, ಹಾಗೆ ಪನ್ನೀರ್ ಮಸಾಲ ಮಾಡುವಾಗ, ಏನೋ ಒಂದು ಗ್ರೇವಿ ಮಾಡುವಾಗ ಎಲ್ಲದಕ್ಕೂ ಉಪಯೋಗಿಸಿದ್ರು ಏನೂ ಆಗಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಮಾಡಬೇಕು, ಯಾಕಂದರೆ ಇದು ಸ್ವಲ್ಪ ಕಹಿ ಇರುತ್ತೆ. ಎಣ್ಣೆಯಲ್ಲಿ ಹುರಿದಾಗ ಅದ್ರದ್ದು ಕಹಿ ಅಂಶ ಎಲ್ಲ ಹೊರಟೋಗತ್ತೆ. ನೀವು ನೋಡಿದರೆ ಚಿಕನ್ ಬಿರಿಯಾನಿ ಮಾಡುವಾಗ ಮೆಂತ್ಯ ಸೊಪ್ಪು ಹಾಕ್ತಾರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇವೆಲ್ಲ ಹಾಕ್ತಾರೆ. ಇವೆಲ್ಲ ಹಾಕಿದಾಗ ಒಂದು ರೀತಿ ಘಮ ಬರುತ್ತೆ, ಟೇಸ್ಟು ಬರುತ್ತೆ. ನೋಡಿ, ನಾನು ಮೊದಲೇ ಒಂದು ಸ್ವಲ್ಪ ಒಣಗಿಸಿದ್ದೀನಿ ಅಲ್ವಾ, ಅದ್ರ ಜೊತೆಗೆ ಈಗ ಇದನ್ನು ಕೂಡ ಹಾಕ್ತಾ ಇದ್ದೀನಿ. ಒಣಗಬೇಕು, ಇದು ಚೆನ್ನಾಗಿ ಒಣಗಬೇಕು, ಒಳ್ಳೆ ಬಿಸಿಲು ಇರುವ ಟೈಮಲ್ಲಿ ಮಾಡ್ಕೋಬೇಕು. ಹಾಗೆ ಇದು ಹಾಗೆ ಸೂರ್ಯನ ಕಿರಣ ನೇರವಾಗಿ ಬೀಳಬಾರ್ದು ಗೊತ್ತಾ. ಇದು ಇದಕ್ಕೆ ಇನ್ನೊಂದು ಬಟ್ಟೆಯಿಂದ ಮುಚ್ಚಬೇಕು, ನೆರಳಲ್ಲಿ ಒಣಗಬೇಕು ಇದು. ಆ ರೀತಿ ನಾವು ಬಟ್ಟೆ ಮುಚ್ಚಿ ಒಣಗಿಸ್ಬೇಕು. ಆವಾಗ ಏನಾಗತ್ತೆ, ಅದಕ್ಕೆ ಸೂರ್ಯಂದು ಬಿಸಿಲು ನೇರವಾಗಿ ಬೀಳಲ್ಲ, ನೆರಳಲ್ಲೇ ಒಣಗತ್ತೆ. ಆದರೆ ಒಂದು ನಾಲ್ಕೈದು ದಿನ ಟೈಮ್ ತಗೊಳತ್ತೆ. ಈ ರೀತಿ ಒಣಗಿಸಿದ್ರೆ ಚೆನ್ನಾಗಿ ಒಣಗಿ ಬರುತ್ತೆ. ಇದ್ರದ್ದು ಏನು ಗೊತ್ತಾ, ಹಾಗೆ ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಅದು ಗಾಳಿಗೂ ಹಾರೋಗತ್ತೆ. ಹಾಗೆ ಅದರದ್ದು ಎಲ್ಲ ಅದರೊಳಗಿರುವ ಕೆಲವೊಂದು ಅಂಶ ಎಲ್ಲ ಇರುತ್ತಲ್ವ, ಅದೆಲ್ಲ ಏನಾಗುತ್ತೆ ಹೊರಟೋಗತ್ತೆ. ನೆರಳಲ್ಲಿ ಒಣಗಿಸಿದ್ರೆ ಅವೆಲ್ಲ ಅದರಲ್ಲೇ ಇರುತ್ತೆ, ಹೀಗೆ ಚೆನ್ನಾಗಿರುತ್ತೆ.
ಹಾಗೆ ಇದು ಒಣಗಲಿಕ್ಕೆ ಎಷ್ಟು ದಿನ ತಗೊಂಡಿದೆ ಗೊತ್ತಾ? ಐದರಿಂದ ಆರು ದಿನ ತಗೊಂಡಿದೆ. ಇದು ಚೆನ್ನಾಗಿ ಒಣಗಬೇಕು. ಸ್ವಲ್ಪ ಅದು ಒಣಗಿಲ್ಲ ಅಂದರೆ ಅಲ್ಲೇ ಹಾಳಾಗೋ ಚಾನ್ಸ್ ಇರುತ್ತೆ ಅಲ್ವಾ. ಹಾಗೆ ಇದು ಪದೇ ಪದೇ ಏನು ಡೈಲಿ ಡೈಲಿ ಬಳಸಲ್ಲ ಅಲ್ವಾ, ಏನಾದರೂ ಮಾಡುವಾಗ ಅಥವಾ ವಾರಕ್ಕೆ ಒಂದೆರಡು ಸಲ ಹೀಗೆ ಬಳಸ್ತೀವಿ. ಹಾಗಾಗಿ ಚೆನ್ನಾಗಿ ಒಣಗಿಸಿ ಇಟ್ಕೋಬೇಕು. ನೋಡಿ ಹೇಗಾಯಿತು, ಚೆನ್ನಾಗಿ ಒಣಗಿ ಬಂದಿದೆ ಅಲ್ವಾ. ಇದು ಹೀಗೆ ಹಿಡಿದಾಗ ಅದ್ರದ್ದು ಎಲೆ ಎಲ್ಲ ಕೆಳಗಡೆ ಉದುರುತ್ತೆ. ಅದ್ರದ್ದು ಕಾಂಡ ಇದೆ ಅಲ್ವಾ ಚಿಕ್ಕ ಚಿಕ್ಕದು, ಅದು ನಮ್ಮ ಕೈಗೆ ಸಿಗತ್ತೆ. ಆ ಕಾಂಡನ ನಾನು ಕಟ್ ಮಾಡ್ತಾ ಇದ್ದೀನಿ. ಎಲೆ ಎಲ್ಲ ಕೈಯಿಂದ ಉದುರು ಬೀಳತ್ತೆ. ನಾವು ಹೇಗೆ ಮೇಲೆ ನೆಗೆದಾಗ ಎತ್ತಿದಾಗ ಅದು ಉದುರು ಬೀಳತ್ತೆ. ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತೀನಿ. ಹಾಗೆ ನೀವು ಕಟ್ ಮಾಡಿದಾಗಲೂ ಕೂಡ ಇನ್ನೊಂದು ಸಲನೂ ಕೂಡ ಬಿಸಿಲಿಗೆ ಹಾಕ್ಬೋದು, ಇನ್ನೂ ಚೆನ್ನಾಗಿ ಒಣಗತ್ತೆ. ಯಾಕಂದರೆ ಇದು ನಾವೀಗ ಮಾಡ್ತೀವಿ ಅಲ್ವಾ, ಒಂದು ವರ್ಷಕ್ಕಾಗುವಷ್ಟು ಮಾಡಿಕೊಂಡ್ರಂತೂ ಬೆಸ್ಟ್ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂತು, ಎಲೆ ಮತ್ತು ಕಾಂಡ ಎರಡು ಮಿಕ್ಸಾಗಿ ಇದೆ ಇದರಲ್ಲಿ. ತುಂಬ ಚೆನ್ನಾಗಿ ಬಂತು, ಸ್ಮೆಲ್ಲು ಕೂಡ ಹಾಗೆ ಇರುತ್ತೆ, ಒಂದು ರೀತಿ ಘಮ ಘಮ ಬರುತ್ತೆ ಇದು ರೆಡಿ ಆದ ನಂತರ. ಹಾಗೆ ಒಂದು ಕವರಲ್ಲಿ ಹಾಕಿ ಇಟ್ಕೋಬೇಕು, ಒಂದು ಕವರಲ್ಲಿ ಹಾಕಿ ಇಡಬೇಕು. ನಂತರ ಇನ್ನೊಂದು ಗಟ್ಟಿ ಕವರಲ್ಲಿ ಹಾಕಿ ಡಬ್ಬಲ್ಲಿ ಹಾಕಿ ಇಟ್ಟುಬಿಟ್ರೆ ನಮಗೆ ಯಾವಾಗ ಬೇಕು ಆವಾಗ ಸ್ವಲ್ಪ ತೆಗೆಯೋದು, ಎಣ್ಣೆಯಲ್ಲಿ ಸ್ವಲ್ಪ ಹುರಿಯೋದು. ಯಾವುದಾದ್ರೂ ಒಂದು ಸಾಂಬಾರು ಮಾಡುವಾಗ ಪಲ್ಯ ಮಾಡುವಾಗೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಕಹಿ ಅನಿಸುತ್ತೆ ನಮಗೆ, ಅದು ಇಷ್ಟ ತಿನ್ನುವಾಗ ಕಹಿ ಅನಿಸುತ್ತೆ. ಅದನ್ನು ನಾವು ಮಾಡೋ ರೀತಿಲಿ ಮಾಡಿದಾಗ ಅದು ಕಹಿ ಆಗಲ್ಲ, ಅದರಲ್ಲಿರೋ ಕಹಿ ಅಂಶ ಹೊರಟೋಗ್ಬಿಡತ್ತೆ. ರೆಡಿ ಆಯಿತು. ಹಾಗೆ ಇದು ಮೆಂತ್ಯ ಕಟ್ ಮೆಂತ್ಯ ಸೊಪ್ಪಿನ ಕಟ್ಟು ಕೆಲವೊಂದು ಟೈಮಲ್ಲಿ ತುಂಬ ಕಡಿಮೆ ರೇಟ್ ಇರುತ್ತೆ ನೋಡಿ, ಎಷ್ಟೋ ಕಡಿಮೆ ಆಗಿರುತ್ತೆ. ಒಂದು ಕಟ್ಟಿಗೆ ಒಂದೊಂದು ಟೈಮಲ್ಲಿ ಐವತ್ತು ರೂಪಾಯಿ ತನಕ ಹೋಗಿರೋದು ಇದೆ. ಕೆಲವೊಂದು ಟೈಮಲ್ಲಿ ಹತ್ತು ರೂಪಾಯಿಗೆ ಒಂದು ಹೀಗೆ ಸಿಗತ್ತೆ. ಕೆಲವೊಂದು ಕಡೆ ಚಿಕ್ಕ ಚಿಕ್ಕ ಕಟ್ಟೆ ಇರುತ್ತೆ, ಕೆಲವೊಂದು ಕಡೆ ದೊಡ್ಡದಿರುತ್ತೆ. ಹೀಗೆ ನಾನು ಹೇಳಿರೋದು ದೊಡ್ಡ ಕಟ್ಟು ಒಂದು ಕಟ್ಟಿಗೆ ಐವತ್ತು ರೂಪಾಯಿಗೆ ಹೋಗಿರೋದು ಇದೆ. ಒಂದೊಂದು ಸಲ ಅದು ಕೆಲವೊಂದು ಸಲ ಹತ್ತು ರೂಪಾಯಿಗೂ ಬಂದಿರೋದು ಇದೆ. ಆ ಕಡಿಮೆ ಆದ ಟೈಮಲ್ಲಿ ನಾವು ಈ ರೀತಿ ಮಾಡ್ಕೋಬೇಕು. ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ನಾವು ಬಳಸ್ಬೋದಲ್ವ. ಎಷ್ಟು ಚೆನ್ನಾಗಿರುತ್ತೆ, ಘಮನೂ ಹಾಗೆ ಚೆನ್ನಾಗಿರುತ್ತೆ. ನಾವು ಮಾರ್ಕೆಟಲ್ಲಿ ತರಲಿಕ್ಕೆ ಹೋದರೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಲಿ ಇರುತ್ತೆ, ಸ್ವಲ್ಪನೂ ಚೇಂಜ್ ಇರಲ್ಲ.
ಅಲ್ಲೂ ಕೂಡ ಹೇಗೆ ಮಾಡೋದು, ಇದೇ ಎಲೆಯಿಂದಲೇ ಮಾಡೋದು. ಮಾರ್ಕೆಟಲ್ಲಿ ಬರುತ್ತೆ ನೋಡಿ, ಎಲೆ ಎಲ್ಲ ಬರುತ್ತೆ ಅಲ್ವಾ, ಅಂದರೆ ಕಸೂರಿ ಮೇಥಿ ಬರುತ್ತೆ ಪ್ಯಾಕೆಟಾಗಿ, ಅದು ಕೂಡ ಹೀಗೆ ಮಾಡೋದು. ನಾವು ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ ಅಲ್ವಾ, ನಾವೇ ಮಾಡಿದ್ದೀವಿ ಅನ್ನೋದು ಖುಷಿ ಇರುತ್ತೆ, ತುಂಬ ಖುಷಿಯಾಗತ್ತೆ ಅಲ್ವಾ, ಮಾಡಲಿಕ್ಕೂ ಖುಷಿಯಾಗತ್ತೆ. ಅದನ್ನು ನಾವು ಅಡುಗೆ ಮಾಡುವಾಗಲೂ ತುಂಬ ಖುಷಿಯಾಗತ್ತೆ, ನಾವೇ ಮಾಡಿರೋದು ಅಂತ. ಹಾಗೆ ಚೆನ್ನಾಗಿ ತೊಳಿತೀವಿ ಅಲ್ವಾ, ಚೆನ್ನಾಗಿರುತ್ತೆ. ಹಾಗೆ ಇದು ನಾವು ಯಾವಾಗಾದರೂ ಹೀಗೆ ಟೈಮ್ ಇದ್ದಾಗ ಮಾಡಿ ಇಟ್ಕೋಬಹುದು, ಅಥವಾ ನಾವು ಯಾರಿಗಾದರೂ ಒಂದು ನೂರು ಗ್ರಾಮು ಪ್ಯಾಕೆಟ್ ಮಾಡಿ ಸೇಲ್ ಮಾಡ್ಬೋದು. ನಾವು ಮಾಡಿರುವಂತಹ ಚಾರ್ಜನ್ನು ತಕ್ಕೊಂಡು ಆ ಸೊಪ್ಪಿಗಿರುವ ಚಾರ್ಜನ್ನು ನೋಡಿ ಸೇಲ್ ಮಾಡ್ಬೋದು. Thank you. ನಿಮ್ಗೆ ಇಷ್ಟ ಆಗಿರ್ಬೋದು, ಟ್ರೈ ಮಾಡಿ, ಓಕೆನಾ? Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.